ಅಂದಾಗೆ ನಿಮ್ಮ ಹೆಸರು?
ಹರೀಶ ಅಂತ ಹೇಳಿ. ಇದು ಹಿಂದೂ ಸಮಾವೇಶ ನಡೀತಾ ಇದೆ ಇಲ್ಲಿ. ಆದ್ರಿಂದ ಇಲ್ಲಿ ನಾವು ಉಸ್ತುವಾರಿನ ಅಡುಗೆದೆಲ್ಲ ವಹಿಸ್ಕೊಂಡಿದ್ದೀವಿ.
ಹಾಂ.
ನಮ್ಮೂರಿಂದ ಅಡುಗೆ ಕಾರ್ಯಕ್ರಮ ಮಾಡಿಸಿ ಅಡುಗೆ ಇಲ್ಲಿದ್ದು ಊಟದ್ದೆಲ್ಲ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಅಡುಗೆಗೆ ಒಟ್ಟು ಎಷ್ಟು ಜನ ಆಗಿದ್ದಾರೆ?
1000 ಜನಕ್ಕೆ ಅಡುಗೆ ನೈಟ್ ವ್ಯವಸ್ಥೆ ಆಗಿದೆ.
ಅಡುಗೆ ವ್ಯವಸ್ಥೆ ಆಗಿದೆ.
ಮಧ್ಯಾಹ್ನಕ್ಕೆ ಈಗ ಒಂದು 200 ಜನಕ್ಕೆ ಮಾಡಿದ್ದೀವಿ.
ಫಲಹಾರ ನಡೀತಾ ಇದೆ. ಸರಿ ಸರಿ ಸರಿ. ತುಂಬ ಜನ ಇದ್ದಾರಾ?
ಈಗ ಜನಸಂಖ್ಯೆ ಸೇರ್ತಾ ಇದೆ.
ಸೇರ್ತಾ ಇದೆ, ಸೇರ್ತಾ ಇದೆ.
ಈಗ ಪ್ರೋಗ್ರಾಮ್ ಈಗ ಸಂಜೆ 4:30ರಿಂದ ಸ್ಟಾರ್ಟು. ಅತಿ ಹೆಚ್ಚಿನ ಜನಸಂಖ್ಯೆ ಬರಬಹುದು ಎಂದು ನಿರೀಕ್ಷೆ ಮಾಡಿದ್ದೀವಿ. ಆದರೂ ಸೇರ್ತಾ ಇದೆ, ನಮ್ಮ ನಿರೀಕ್ಷೆಗೆ ತಕ್ಕಂತೆ ಸೇರ್ತಾ ಇದೆ.
ಸರಿ ಸರಿ ಸರಿ, ಆಯ್ತು.
ಅಲ್ಲಿ ಹಿಂದೆ.
ಆಯ್ತು.
ಬಂದೆ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ. ಹಿಂದೂ ಆಯೋಜನಾ ಸಂಗಮ ಆಯೋಜನಾ ಸಮಿತಿ ಒಳನ ನಾಗತಿಬೆಳಲು ಮಂಡಲ, ಇದರಲ್ಲಿ ನಾವು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ.
ಹೌದು.
ನಾವಿಲ್ಲಿ ಈ ದಿವಸ ಹಿಂದೂ ಸಂಗಮ ಅಂತೇಳಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ನಾವಿಲ್ಲಿ ಯಥೇಚ್ಛವಾಗಿ ಸಾವಿರಾರು ಜನ ಸೇರಿಸ್ಬೇಕು ಅಂತೇಳಿ ಇದು ಮಾಡಿದ್ವಿ. ಆದರೆ ನಮಗೆ ಜನ ಸ್ಪಂದನೆ ಸಿಗ್ತಿಲ್ಲ. ಆದರೂ ಜನಗಳು ಬರ್ತಾ ಇದ್ದಾರೆ, ಬರಲ್ಲ, ಖುಷಿ ಆಗ್ತಾ ಇದೆ.
ಎಲ್ಲ ಈಗ ಸಂಜೆ ಹೊತ್ತಿಗೆ ತುಂಬ ಜನ ಆಗ್ತಾರೆ.
5 ಗಂಟೆ ಅಷ್ಟೊತ್ತಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
Start ಆಗುತ್ತೆ.
ಸ್ವಾಮೀಜಿಗಳು ಅವರೆಲ್ಲ ಬರ್ತಾ ಇದ್ದಾರೆ.
ಸ್ವಾಮಿ ಇತಿವಚನ ಇದೆ.
ಆ ಮುಖ್ಯ ಕಾರಣಕರ್ತರಾಗಿ ವೆಂಕಟೇಶ್ ಹೆಗಡೆ ಅವರು ಬರ್ತಿದ್ದಾರೆ ಭಾಷಣ ಮಾಡಲಿಕ್ಕೆ ಮುಖ್ಯ ವಕ್ತಾರರಾಗಿ. ಸಂಜೆ ಅಷ್ಟೊತ್ತಿಗೆ ಜನ ಸಂದಣಿ ಸೇರುತ್ತೆ ಅಂತ ನಮ್ಮ ಆತ್ಮವಿಶ್ವಾಸ ಇದೆ.
ಸರಿ, ಓಕೆ ಓಕೆ.
ನೀನು ಅವಾಗಿಂದ ಫ್ರೀ ಆಗಿದ್ದಿ.
ಹಿಂದೂ ಸಂಗಮಕ್ಕೆ ಎಲ್ಲರೂ ಭಾಗವಹಿಸಬೇಕು, ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕಂತ ಕೇಳ್ಕೊಳ್ಳುತ್ತೇವೆ.
ಸರಿ, ಓಕೆ.
ಈ ಹಿಂದೂ ಮಹಾಸಂಘ ಸಮಾಜದ ಅಧ್ಯಕ್ಷರು ಎನ್ ಮಂಜುನಾಥ್ ಅಂತೇಳಿ. ನಾವು ಈ ದಿನ rangoli ಸ್ಪರ್ಧೆಯನ್ನು ಇಟ್ಟಿದ್ದೀವಿ. ಹೆಣ್ಮಕ್ಳುಗಳು ಭಾಳ ಖುಷಿಯಿಂದ rangoli ಸ್ಪರ್ಧೆಯನ್ನು ಬಿಟ್ಟಿದ್ದಾರೆ.
ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಇದು ನೋಡಿ ನಮಗೆ ಖುಷಿ ಆಗ್ತಾ ಇದೆ. ನಾವು ಇನ್ನೂ ಯಥೇಚ್ಛವಾಗಿ ಇನ್ನೂ ಬೇರೆ ಕಡೆ ಎಲ್ಲ ಇದು ಮಾಡ್ಬೋದಾಯ್ತು ಅನ್ನಿಸ್ತಾ ಇದೆ. rangoli ಸ್ಪರ್ಧೆಗಳು ಇದು ಮಾಡ್ತಾ ಇರೋದು ನೋಡಿ ಖುಷಿ ಆಗ್ತಾ ಇದೆ. ಇನ್ನು ಯಥೇಚ್ಛ ಸಂಗತಿಯಲ್ಲಿ ಬಂದಿದ್ರೆ
ಇನ್ನೂ ಸ್ವಲ್ಪ ಹೆಚ್ಚೆಚ್ಚಾಗೋದು.
ಈಗ ಬಂದಿರೋ ಇವರಿಗೆ ಎಲ್ಲ ಇದು ಮಾಡಿದ್ದೀವಿ.
ಸರಿ.
ಭಾಳ ಖುಷಿ ಆಗ್ತಾ ಇದೆ.
ಸರಿ.
ಎಲ್ಲ ತಿಂಡಿ ಕೊಡ್ರಪ್ಪ. ಆಯ್ತು.
ಯಾರು ಇವರು?
ಯಾರು ಇವರು?
ಊರೊಳಗೆ ಬರೋಣ. ಊರೊಳಗೆ.